ನಿರ್ಮಲಾ ತುಂಬಾ ಹೊತ್ತಿನಿಂದ ತನ್ನ ಗಂಡನಾದ ಸೀನು ಜೊತೆ ಒಂದ್ ಮಾತು ಹೇಳ್ಬೇಕು ಅಂತ ಭಯಪಟ್ಕೊಂಡಿದ್ಲು. ನಿರ್ಮಲ ಗಂಡ ಸೀನುವಿಗೆ ಕೋಪ ಜಾಸ್ತಿ. ಅದ್ರಿಂದನೇ ನಿರ್ಮಲಾ ತನ್ನ ಗಂಡನ್ ಜೊತೆ ವಿಷಯ ಹೇಳಲಿಕ್ಕೆ ಭಯಪಟ್ಕೊಂಡಿದ್ಲು. ಏನೇ, ನಾನು ನೋಡ್ತಾ ಇದ್ದೀನಿ, ತುಂಬಾ ಹೊತ್ತಿನಿಂದ ನನ್ ಜೊತೆ ಏನೋ ಹೇಳ್ಬೇಕು ಅಂತ ಬರ್ತಾ ಇದ್ದೀಯಾ, ಆದ್ರೆ ನನ್ನ ನೋಡಿ ಹೇಳ್ದೆ ಹಾಗೇನೆ ಹೋಗ್ತಾ ಇದ್ದೀಯಾ. ಏನ್ ವಿಷಯ ಅಂತ ಹೇಳು, ನನ್ಗೆ ಹೊಲದಲ್ಲಿ ಕೆಲ್ಸ ಇದೆ, ನಾನು ಹೋಗ್ಬೇಕು. ಹಾಗೆ ಅಲ್ಲ ರೀ, ಚಳಿಕಾಲ. ಹೌದು, ಚಳಿಕಾಲನೇ, ಏನ್ ಮಾಡ್ಬೇಕು? ಚಳಿಯಲ್ಲಿ ಮಕ್ಳು ತುಂಬಾನೇ ಕಷ್ಟಪಡ್ತಿದ್ದಾರೆ ರೀ. ಹೌದಾ? ಹಾಗಾದ್ರೆ ರಾತ್ರಿ ಆಗುವಾಗ ಆ ಚಳಿನ ಹಿಡಿದು ನಾಲ್ಕು ಬಾರ್ಸೋಣ, ಆವಾಗ ಅದು ಸುಮ್ನೆ ಇರುತ್ತೆ ಅಲ್ವಾ? ಏನ್ರಿ ನೀವು ಹಾಗೆ ಹೇಳ್ತಿದ್ದೀರಾ? ಮತ್ತೆ ಇನ್ನೇನೆ, ನಿನಗೆ ಮಾತ್ರ ಚಳಿಕಾಲ, ನನಗೆ ಬಿಸಿಲು ಕಾಲನಾ? ನನಗೂ ಚಳಿಕಾಲ ತಾನೇ. ಎಲ್ಲರೂ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಏನೋ ನಿನ್ನ ಮಕ್ಕಳು ಮಾತ್ರ ಕಷ್ಟ ಅನುಭವಿಸೋ ರೀತಿ ಮಾತಾಡ್ತಾ ಇದ್ದೀಯಾ? ಸರಿ ಸರಿ, ನಿಮ್ ಕಷ್ಟ ಎಲ್ಲ ನನಗೆ ಅರ್ಥ ಆಗುತ್ತೆ. ಇನ್ನು ಒಂದ್ ವಾರದಲ್ಲಿ ನನಗೆ ಸ್ವಲ್ಪ ಹಣ ಬರುತ್ತೆ, ಆವಾಗ ನಿಮ್ಮೆಲ್ಲರಿಗೂ ಸ್ವೆಟರ್ನ ತೆಗೆದುಕೊಡ್ತೀನಿ. ಸೀನು ತನ್ನ ಹೆಂಡತಿ ಜೊತೆ ಮಾತಾಡ್ತಾ ಇರುವಾಗ ರೂಪ ಮತ್ತು ವಾಸು ಅಲ್ಲಿಗೆ ಬಂದ್ರು. ಅಮ್ಮ, ಇಲ್ ನೋಡಮ್ಮ, ಇವನ್ ತುಂಬಾ ಗಲಾಟೆ ಮಾಡ್ತಿದ್ದಾನೆ, ನಂಗ್ ತುಂಬಾ ಕೋಪ ಬರ್ತಿದೆ. ಲೇ ಬಡವ, ಹೀಗೆ ಗಾಳಿಯಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ಲಿಕ್ಕೆ ಹೊಲದಲ್ಲಿ ಬಂದು ನನ್ಗೆ ಸ್ವಲ್ಪ ಕೆಲಸ ಮಾಡ್ಕೊಡ್ಬೋದಲ್ವಾ? ಸುಮ್ನೆ ಬೇಡದೆ ಸುತ್ತಾಡೋದು ಬೇಕಾ? ನಿಮ್ಮಮ್ಮ ಯಾವಾಗ ನೋಡಿದ್ರು ನನ್ ಮಗ ಚಿನ್ನ ಚಿನ್ನ ಅಂತ ಹೇಳ್ತಾ ಇರ್ತಾಳೆ, ಆದ್ರೆ ನೀನು ಚಿನ್ನ ಅಲ್ಲ, ಸಾಧಾರಣವಾದ ಹಿತ್ತಳೆ, ಯಾವುದಕ್ಕೂ ಉಪಯೋಗ ಬರೋದಿಲ್ಲ ಅಂತ ಅವಳು ಯಾವಾಗ ಅರ್ಥ ಮಾಡ್ಕೋತಾಳೋ. ರೀ, ನೀವು ಅವನ್ನ ಹಾಗೆಲ್ಲ ಮಾತಾಡ್ಬೇಡಿ, ಆ ಮಾತು ಕೇಳಿ ಅವ್ನು ತುಂಬಾ ಬೇಜಾರ್ ಮಾಡ್ಕೋತಾನೆ. ನೀವೆಲ್ಲೋ ಹೊರಟಿದ್ದೀರಲ್ವಾ, ಹೋಗಿ. ಏನೇ ಭಯ ಬಿಟ್ಟೋಯ್ತಾ? ಅಪ್ಪ, ನಾನ್ ಕೂಡ ಹೊಲಕ್ಕೆ ಬರ್ಲಾ? ಬೇಡ ಮಗಳೇ, ಅಲ್ಲಿ ಚಳಿ ಜಾಸ್ತಿ, ನೀನು ಮನೆಯಲ್ಲೇ ಇದ್ದು ಅಮ್ಮನಿಗೆ ಸ್ವಲ್ಪ ಸಹಾಯ ಮಾಡು. ಹಾಗೆ ಹೇಳಿ ಸೀನು ಹೊಲಕ್ಕೆ ಹೊರಟೋದ. ವಾಸು ಮಾತ್ರ ತನ್ನ ತಂದೆಯನ್ನು ಬೈಕೊಂಡೇ ನಿಂತಿದ್ದ. ಅಮ್ಮ, ಅಪ್ಪ ಅಂದ್ರೆ ಎಲ್ರೂ ಹೀಗೇನಾ? ಯಾವಾಗ್ಲೂ ಹೆಣ್ಮಕ್ಳನ್ನ ಮಾತ್ರ ತಲೆ ಮೇಲೆ ಕೂರಿಸ್ಕೊಳ್ಳೋದು, ಗಂಡ್ಮಕ್ಳನ್ನ ಬೈತಾನೇ ಇರ್ತಾರೆ. ತಂದೆಗೆ ನಾನಂದ್ರೆ ತುಂಬಾ ಇಷ್ಟ ಕಣೋ, ಅದಕ್ಕೆ ನನ್ನ ಜೊತೆ ಚೆನ್ನಾಗ್ ಮಾತಾಡ್ತಾರೆ. ಅದೇನು ತಂದೆನ ನಿನ್ನ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡಿದ್ರು ಇಲ್ವಲ್ಲ, ನಮ್ಮಿಬ್ಬರನ್ನ ಇಟ್ಕೊಂಡಿದ್ದು ತಾಯಿ ತಾನೇ. ಲೇ ವಾಸು, ಮಾತಾಡಿದ್ ಸಾಕು, ಹೋಗಿ ಕೈಕಾಲ್ ಮುಖ ತೊಳ್ಕೊಂಬಂದು ಬಿಸಿ ಬಿಸಿ ಊಟ ಮಾಡಿ ನೋಡೋಣ. ಅಮ್ಮ, ರಾತ್ರಿಡೀ ನಾನು ನಿದ್ರೆ ಮಾಡ್ಲಿಲ್ಲ, ಚಳಿಯಲ್ಲಿ ನನ್ನಿಂದ ಆಗ್ತಾ ಇಲ್ಲ. ಅದನ್ನು ಹೇಳೋಣ ಅಂತ ಅಪ್ಪನ ಹತ್ರ ಬಂದ್ರೆ ಅವ್ರೇನೋ ನನ್ನ ಫುಟ್ಬಾಲ್ ಆಡುವ ರೀತಿ ಫುಟ್ಬಾಲ್ ಆಡಿ ಹೋಗ್ತಾ ಇದ್ದಾರೆ. ವಾಸುವಿನ ಮಾತು ಕೇಳಿ ನಿರ್ಮಲಾ ಮತ್ತು ರೂಪ ನಗ್ತಾ ಇದ್ರು. ಅದೇ ಸಮಯಕ್ಕೆ ಸೀನು ಏನೋ ಮರ್ತೋಗಿ ತನ್ನ ಮಗನ ಮಾತನ್ನು ಕೇಳಿ, ಓಹೋ ಹಾಗೇನಾ, ಹಾಗಾದ್ರೆ ಇವತ್ ರಾತ್ರಿ ವಾಲಿಬಾಲ್ ಆಡ್ತೀನಿ. ತಂದೆ ಬಗ್ಗೆ ಇಷ್ಟೊಂದ್ ಕೇವಲವಾಗಿ ಮಾತಾಡ್ತೀಯ, ಇರು ನಿನ್ಗೆ ರಾತ್ರಿ ಬರ್ತೀನಿ. ಅದಲ್ಲಪ್ಪ.
ನಾನು ಎಲ್ಲನೂ ಕೇಳ್ಕೊಂಡೆ. ಒಂಬತ್ತು ತಿಂಗಳು ನಿಮ್ಮಿಬ್ಬರನ್ನ ನಿಮ್ ತಾಯೇ ಹೊತ್ತಿದ್ದು. ಆದ್ರೆ ನೀವು ಮದ್ವೆಯಾಗುವ ತನಕ ನಿಮ್ಮನ್ನು ಬೆಳೆಸಿ ನಿಮಗೆ ಎಲ್ಲ ಖರ್ಚು ವೆಚ್ಚವನ್ನು ಮಾಡೋದು ನಾನೇ. ಇಂಥ ಮಾತು ಮಾತಾಡಕ್ಕೆ ಹೊಲಕ್ಕೆ ಬಂದು ನನಗೆ ಸಹಾಯ ಮಾಡ್ಬೋದಲ್ವಾ? ಏನಪ್ಪ ಯಾವಾಗ ನೋಡಿದ್ರು ನನ್ನ ಹೊಲಕ್ಕೆ ಬರಕ್ ಹೇಳ್ತಿದ್ದೀರಾ? ನಾನು ಹೊಲಕ್ ಬರೋದಿಲ್ಲ, ನಾನು ಉದ್ಯೋಗ ಮಾಡ್ತೀನಿ. ವಾಸುವಿನ ಮಾತು ಕೇಳಿದ ತಕ್ಷಣ ನಿರ್ಮಲಾ ಮತ್ತು ರೂಪಾ ನಗ್ತಾ ಇದ್ರು. ಆ ಮಾತು ಕೇಳಿ ಸೀನುವಿಗೆ ಕೋಪ ಬಂತು. ವಾಸು ಕೋಪದಿಂದ ಸೀನುವನ್ನು ನೋಡಿ, ನನಗೆ ಗೊತ್ತು ಕಣೋ, ಒಬ್ಬ ಮಗನ್ನ ಬೆಳ್ಸಕ್ಕೆ ಬದಲು ಒಂದ್ ನಾಯಿನ ಬೆಳೆಸಿದ್ರೆ ಅದಾದ್ರೂ ನಿಯತ್ತಾಗಿ ಕೆಲ್ಸ ಮಾಡ್ತಿತ್ತು. ರೀ, ಯಾಕೆ ನೀವು ಹೋದವರು ಪುನಃ ಮನೆಗ್ ಬಂದ್ರಿ? ಏನಾದ್ರೂ ಮರ್ತ್ಬಿಟ್ರಾ? ಹೋಗ್ತೀನಿ ಕಣೆ, ಕೀ ಮರ್ತೋದೆ ಅಂತ ವಾಪಸ್ ಬಂದೆ. ನಿನ್ ಮಗನಿಗೆ ಏನು ಹೇಳ್ಬಾರ್ದು, ಅವನ್ನ ಎತ್ತಿ ತಲೆ ಮೇಲೆ ಕೂರಿಸ್ಕೋ, ಅವನಿಗೇನೆ ಸಪೋರ್ಟ್ ಮಾಡು. ಹಾಗೆ ಹೇಳಿ ಸೀನು ಅಲ್ಲಿಂದ ಹೊರಟೋದ. ಸೀನು ಹೋದ ತಕ್ಷಣ ನಿರ್ಮಲಾ ವಾಸು ಮತ್ತು ರೂಪನಿಗೆ ಬಿಸಿ ಬಿಸಿ ಅನ್ನ ಬಡಿಸಿದ್ಲು. ಯಾಕೆ ವಾಸು ಯಾವಾಗ ನೋಡಿದ್ರು ತಂದೆ ಜೊತೆ ಜಗಳ ಮಾಡ್ತೀಯಾ? ಮತ್ತೆ ಇನ್ನೇನಮ್ಮ, ಯಾವಾಗ ನೋಡಿದ್ರು ತಂದೆ ನನ್ ಜೊತೆ ಜಗಳನೇ ಮಾಡ್ತಿರ್ತಾರೆ. ಏನಮ್ಮ, ನಾನು ನಿಮಗೆ ಹುಟ್ಟಿಲ್ವಾ? ರೋಡಲ್ಲಿ ಸಿಕ್ಕಿದ ಮಗನ ನಾನು? ಅಯ್ಯೋ ಅಮ್ಮ, ಇವನಿಗೆ ನಿಜ ಗೊತ್ತಾಗ್ಬಿಡ್ತು. ಸಾಕ್ ಸುಮ್ನೆರೆ ನೀನೊಬ್ಳು. ಇಲ್ ನೋಡಪ್ಪ, ಆ ದೇವ್ರಿಗೆ ಹರಕೆ ಕಟ್ಟಿ ಹುಟ್ಟಿದವನು ನೀನು, ನನ್ ಚಿನ್ನ ಕಣೋ. ಅದ್ನೆಲ್ಲ ಮರ್ತೋಗು, ಮೊದ್ಲು ಊಟ ಮಾಡು. ಹೀಗೆ ನಿರ್ಮಲಾ ಅವಳ ಮಾತಲ್ಲಿ ತನ್ನ ಮಗನನ್ನು ನಗಿಸ್ತಾ ಇದ್ಲು. ಹೀಗೆ ಕತ್ತಲಾದ ತಕ್ಷಣ ಚಳಿ ಮತ್ತೆ ಆರಂಭವಾಯಿತು. ಎಲ್ಲರೂ ಚಳಿಯಲ್ಲಿ ತುಂಬಾನೇ ಕಷ್ಟಪಡ್ತಿದ್ರು. ಸೀನು ಕೂಡ ಚಳಿನ ತಡ್ಕೊಳಕ್ಕಾಗದೆ ಮನೆಗೆ ಬಂದ. ಅವನು ಮನೆಯೊಳಗೆ ಬರ್ತಾ ಇದ್ದಂಗೆ, ರೀ ಸ್ವೆಟರ್ನ ತಗೊಂಬರ್ತೀನಿ ಅಂತ ಹೇಳಿದ್ರಿ, ತಗೊಂಬಂದ್ರಾ? ಒಂದು ಕೆಲ್ಸ ಮಾಡೆ, ನನ್ ಚರ್ಮನ ಸುಳ್ದು ನನ್ನ ಚರ್ಮನ ಬಿಚ್ಚಿ ಇವತ್ತೊಂದಿನ ಸ್ವೆಟರ್ ಆಗಿ ಹಾಕೋ. ನಾಳೆ ಬರುವಾಗ ಹೊಸ ಸ್ವೆಟರ್ನ ತರ್ತೀನಿ. ನನಗೂ ಕೂಡ ಚಳಿ ಆಗ್ತಾ ಇದೆ ಅಂತ ನಾನ್ ಮನೆಗ್ ಬಂದಿದ್ದು. ನನಗೂ ಚಳಿ ಆಗ್ತಿದೆ ಅಂತ ನಾನು ನಿಮ್ ಜೊತೆ ಸೇರಿ ಜೋರಾಗಿ ಕಿರ್ಚ್ಬೇಕಾ? ಅಯ್ಯೋ ಯಾಕೆ ರೀ ಹಾಗೆ ಮಾತಾಡ್ತೀರಾ? ನಾನ್ ಏನ್ ಹೇಳ್ದೆ ನಿಮ್ಗೆ? ನೀನು ಏನು ಹೇಳಲಿಲ್ಲಮ್ಮ, ಏನೂ ಹೇಳಲಿಲ್ಲ. ನಾನೇ ಮಾತಾಡ್ಕೊಂಡು ನಾನೇ ಬೈಕೊಳ್ತಾ ಇದ್ದೀನಿ. ಸರಿ, ಹೀಗೇನೆ ಮಾತಾಡ್ತಾ ಇರ್ತೀಯಾ ಅಥವಾ ನನ್ಗೆ ಊಟ ಕೊಡ್ತೀಯಾ? ಏನ್ರಿ ಹಾಗೆಲ್ಲ ಮಾತಾಡ್ತಿದ್ದೀರಾ? ಇವತ್ ನಿಮ್ಗೆ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿಟ್ಟಿದ್ದೀನಿ, ಬನ್ನಿ ಊಟ ಮಾಡಿ. ನಿರ್ಮಲಾ ಅವಳ ಗಂಡನನ್ನು ಕರೆದುಕೊಂಡು ಹೋಗಿ ಬಿಸಿ ಬಿಸಿ ಊಟ ಬಡಿಸಿದ್ಲು. ಚಳಿ ಜಾಸ್ತಿ ಆದ ಕಾರಣ ಸೀನು ಕೂಡ ಚಳಿಯಲ್ಲಿ ನಡುಗುತ್ತಾ ಊಟ ಮಾಡ್ದ. ಏನ್ರಿ ಊಟ ಹೇಗಿದೆ? ಚೆನ್ನಾಗಿ ಬಿಸಿ ಬಿಸಿಯಾಗಿದೆ ಅಲ್ವಾ? ಚಳಿಗೆ ಚೆನ್ನಾಗಿದೆ ತಾನೇ? ಹಾಗಾದ್ರೆ ಒಂದ್ ಕೆಲ್ಸ ಮಾಡ್ತೀನಿ ಕಣೆ, ಈ ಊಟ ಸಾರಿಗೂ ಒಂದ್ ಸ್ವೆಟರ್ನ ತಂದಾಕ್ತೀನಿ. ಯಾಕೆ ರೀ ಹಾಗೆಲ್ಲ ಮಾತಾಡ್ತೀರಾ? ಈ ಚಳಿಗೆ ಮತ್ತೆ ಅಡುಗೆ ಎಲ್ಲ ತಂಪಾಗೋಯ್ತು. ನೀನೇನಂದ್ರೆ ಬಿಸಿ ಬಿಸಿಯಾಗಿ ಮಾತಾಡ್ತೀಯ ಹೊರತು ಬಿಸಿ ಬಿಸಿಯಾಗಿ ಬಡಿಸ್ತೀಯಾ? ಅದಕ್ಕೇನೆ ಇವ್ರಿಗೂ ಸೇರ್ಸಿ ಸ್ವೆಟರ್ನ ತರ್ತೀನಿ. ಏನ್ರಿ ಹುಚ್ಚನಾಗೆ ಮಾತಾಡ್ತಿದ್ದೀರಾ? ಎಲ್ಲಾದ್ರೂ ಅನ್ನ ಸಾರಿಗೆ ಸ್ವೆಟರ್ ಹಾಕ್ತಾರಾ? ನಿನ್ನಂತಹ ಹೆಂಡತಿ ಇದ್ರೆ ಊಟಕ್ಕೂ ಕೂಡ ಸ್ವೆಟರ್ನ ತಗೊಂಬೇಕಾಗುತ್ತೆ. ಅಡುಗೆ ಎಲ್ಲ ಬಿಸಿ ಆರೋಯ್ತು, ಸರಿ ಬಾ ಹೋಗಿ ನಿದ್ರೆ ಮಾಡೋಣ.
ಹೀಗೆ ಅವರೆಲ್ಲರೂ ಮಲಗಿ ನಿದ್ರೆಯನ್ನು ಮಾಡಿದ್ರು. ರೂಪಾ ವಾಸು ಚಳಿಯಲ್ಲಿ ಕಷ್ಟಪಡ್ತಿದ್ರು. ಅದನ್ನು ನೋಡಿ ಸೀನು ಕೂಡ ತುಂಬಾ ದುಃಖ ಪಡ್ತಿದ್ದ. ನಾನು ನನ್ನ ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆದ್ರೆ ನಾನೊಬ್ಬ ರೈತ ಅಲ್ವಾ, ನನ್ನಿಂದ ಸಾಧ್ಯ ಆಗ್ತಿಲ್ಲ. ಈ ಲೋಕದಲ್ಲಿ ಆ ದೇವ್ರು ಎಲ್ಲ ಕಷ್ಟವನ್ನು ಬಡವರಿಗೂ ರೈತರಿಗೆ ಮಾತ್ರ ಕೊಡ್ತಿದ್ದಾನೆ. ಎಷ್ಟು ಕಷ್ಟಪಟ್ರು ಮನೇನ ಸರಿಪಡಿಸ್ಲಿಕ್ಕೇನೆ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಬಂದಿದೆ ಬಡವರಿಗೆ. ಚಿಂತೆ ಮಾಡ್ಬೇಡ್ರಿ, ಬೆಳಿಗ್ಗೆನೆ ಎಲ್ಲೋ ಹೋಗ್ಬೇಕು ಅಂದ್ರಲ್ಲ, ನಿದ್ರೆ ಮಾಡಿ. ಹೀಗೆ ಸೀನು ಆಲೋಚನೆ ಮಾಡಿ ಮಾಡಿ ಆ ನಂತರ ನಿದ್ರೆ ಮಾಡ್ದ. ಮರುದಿನ ಬೆಳಿಗ್ಗೆ ಸೀನು ಬೇಗನೆ ಎದ್ದು ರೆಡಿಯಾಗಿ ಹೊರಟೋದ. ಆ ದಿನ ರಾತ್ರಿ ಮನೆಗೆ ಬರುವಾಗ ಮಕ್ಕಳಿಗೂ ಹೆಂಡ್ತಿಗೂ ಸ್ವೆಟರನ್ನು ತಂದ. ಅದನ್ನು ಹಾಕ್ಕೊಂಡು ನಿರ್ಮಲಾ, ಸೀನು, ರೂಪಾ ತುಂಬಾ ಸಂತೋಷಪಟ್ರು. ಇನ್ನು ಚಳಿ ನಮ್ನ ಏನೂ ಮಾಡೋದಿಲ್ಲ, ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೋದು. ಸೀನು ಎಲ್ಲರಿಗೂ ಸ್ವೆಟರನ್ನು ತೆಗೆದುಕೊಟ್ರು ಅವರಿಂದ ಚಳಿನ ತಡ್ಕೊಳಕ್ಕಾಗಿಲ್ಲ, ಯಾವ ಪ್ರಯೋಜನನೂ ಆಗ್ಲಿಲ್ಲ. ಏನಮ್ಮ, ಸ್ವೆಟರ್ ಹಾಕೊಂಡ್ರು ಈ ಚಳಿ ನಮ್ ಜೊತೆ ಜಗಳ ಮಾಡ್ತಿದೆ. ಈ ಚಳಿಗೆ ನೀನು ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ ಕಣೋ, ಅದಕ್ಕೇನೆ ಈ ಚಳಿ ನಿನ್ ಜೊತೆ ಜಗಳ ಮಾಡೋದು. ನೀನ್ ಕೂಡ ಅದ್ರ ಜೊತೆ ಸೇರಿ ಜಗಳ ಮಾಡು, ಎಲ್ಲನೂ ಸರಿಯಾಗುತ್ತೆ. ಏನ್ರಿ ನೀವು ಅವನಿಗೆ ಚಳಿ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೋಸ್ಕರ ನೀವು ಹೀಗೆ ಮಾತಾಡ್ತೀರಾ? ಚಳಿ ಏನು ಅವನಿಗೆ ಮಾತ್ರನಾ, ಎಲ್ರಿಗೂ ಚಳಿನೇ. ಸ್ವೆಟರ್ ಹಾಕೊಂಡ್ರು ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ನಮ್ಮ ಅಂಚು ಸ್ವಲ್ಪ ಒಡ್ದೋಗಿದೆ, ಅದ್ರಿಂದನೇ ಗಾಳಿ ಬರ್ತಿರೋದು, ಅದ್ರಿಂದನೇ ಚಳಿ ಕೂಡ ಜಾಸ್ತಿ ಆಗ್ತಾ ಇರೋದು. ನಾಳೆ ಹೊಲದಿಂದ ಬರುವಾಗ ಗೋಣಿ ಚೀಲವನ್ನು ತಂದು ಅದ್ನ ಸರಿಪಡಿಸ್ಬೇಕು. ನಿನ್ನ ಮಗನನ್ನು ನಾಳೆ ಹೊಲಕ್ಕೆ ಕಳಿಸು, ಗೋಣಿ ಚೀಲ ಆದ್ರೂ ತಗೋಬರ್ಲಿ. ಹೀಗೆ ಒಬ್ಬರಿಗೊಬ್ಬರು ಮಾತಾಡ್ಕೊಂಡು ಆ ದಿನ ರಾತ್ರಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಸೀನು ಮತ್ತು ವಾಸು ಹೊಲಕ್ಕೆ ಹೋಗಿ ಗೋಣಿ ಚೀಲವನ್ನು ತಂದು ಮನೆಯ ಮೇಲೆ ಹಾಕಿದ್ರು. ಮನೆಯ ಮೇಲೆ ಗೋಣಿ ಚೀಲವನ್ನು ಹಾಕಿದ್ರಿಂದ ಮನೆ ಒಳಗೆ ತುಂಬಾ ಬೆಚ್ಚಗಿನಿಂದ ಇತ್ತು. ಗೋಣಿ ಚೀಲವನ್ನು ಹಂಚಿನ ಮೇಲೆ ಹಾಕಿದ್ರಿಂದ ಮನೆಯೊಳಗೆ ಬಿಸಿಯಾಗಿದೆ ಅಲ್ವಮ್ಮ? ಹೌದ್ ಕಣೋ, ಇವಾಗ ಈ ಚಳಿ ನಮ್ನ ಏನು ಮಾಡೋದಿಲ್ಲ. ಅಪ್ಪ, ಇಷ್ಟು ದಿನ ನಮ್ಮನೆ ಹಂಚು ಒಡೆದೋಗಿತ್ತಲ್ಲ, ಅದ್ರಿಂದ ಮನೆಯೊಳಗೆ ಗಾಳಿ ಬಂದು ತುಂಬಾನೇ ಚಳಿ ಆಗ್ತಾ ಇತ್ತು. ಆದ್ರೆ ಇವತ್ತು ನೀವು ಗೋಣಿ ಚೀಲವನ್ನು ತಂದು ಹಾಕಿದ್ರಲ್ಲ, ಇವಾಗ ಮನೆಯೊಳಗೆ ಬಿಸಿಯಾಗಿ ಚೆನ್ನಾಗಿದೆ. ಅಪ್ಪ ಯಾವಾಗ್ಲೂ ಒಳ್ಳೇದೇ ಮಾಡದಮ್ಮ, ಆದ್ರೆ ಅದೆಲ್ಲ ಹೆಣ್ಮಕ್ಳಿಗೇನೆ ಗೊತ್ತಾಗೋದು, ಗಂಡ್ಮಕ್ಳಿಗೆ ಗೊತ್ತಾಗಲ್ಲ. ಅದು ಯಾಕೆ ಅಂತನೂ ಗೊತ್ತಿಲ್ಲ. ನೋಡ್ದಮ್ಮ, ತಂದೆ ನನ್ ಜೊತೆ ಜಗಳಕ್ಕೇನೆ ಬರ್ತಿದ್ದಾರೆ. ಹಾಗೆ ಹೇಳಿ ವಾಸು ಕೋಪದಿಂದ ಹೋಗಿ ಮಲಗಿ ನಿದ್ರೆ ಮಾಡಿದ. ಹೀಗೆ ಸ್ವಲ್ಪ ಸಮಯದ ನಂತರ ನಿರ್ಮಲಾ ವಾಸುವನ್ನು ಎಬ್ಬಿಸಲು ಬಂದ್ಲು. ಅವನ ಮೈ ಸುಡ್ತಾ ಇತ್ತು. ವಾಸುವಿಗೆ ಜ್ವರ ಅಂತ ಸೀನು ತುಂಬಾನೇ ದುಃಖಪಟ್ಟ. ಸ್ವೆಟರ್ ಹಾಕಿದ್ರೂ ಚಳಿನ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಸೀನು ಗೋಣಿ ಚೀಲದಲ್ಲೇ ಸ್ವೆಟರ್ ಅನ್ನು ಮಾಡಿದ.
ಏನ್ರಿ, ಗೋಣಿ ಚೀಲದಲ್ಲಿ ಸ್ವೆಟರ್ ರೀತಿ ಮಾಡಿದ್ದೀರಾ? ಹೌದು ನಿರ್ಮಲಾ, ನಿನ್ ಮಗನಿಗೆ ಗೋಣಿ ಚೀಲದಲ್ಲಿ ಮಾಡಿರುವ ಈ ಸ್ವೆಟರ್ನ ಹಾಕಿಬಿಡು. ಜ್ವರ ಬೇರೆ ಜಾಸ್ತಿ ಇದೆ ಅಲ್ವಾ, ಚಳಿಗೆ ಇದು ಹಾಕೊಂಡ್ರೆ ಚೆನ್ನಾಗಿರ್ತದೆ. ಆಗ ನಿರ್ಮಲಾ ಆ ಸ್ವೆಟರ್ ಅನ್ನು ತೆಗೆದುಕೊಂಡು ಬಂದು ವಾಸುವಿಗೆ ಹಾಕಿಕೊಟ್ಲು. ವಾಸುವಿಗೆ ಮಾತ್ರ ಅಲ್ಲದೆ ಆ ಮನೆಯಲ್ಲಿ ಎಲ್ಲರಿಗೂ ಆ ರೀತಿ ಸ್ವೆಟರ್ ಅನ್ನು ಮಾಡಿದ ಸೀನು. ಹೀಗೆ ಎಲ್ಲರೂ ಗೋಣಿ ಚೀಲದಿಂದ ಮಾಡಿರುವ ಸ್ವೆಟರ್ನ ಹಾಕೊಂಡ್ರು. ಚಳಿ ಜಾಸ್ತಿ ಇದ್ರೂ ಕೂಡ ಅವರೆಲ್ಲರೂ ಗೋಣಿ ಚೀಲದ ಸ್ವೆಟರ್ ಹಾಕಿರುವ ಕಾರಣ ಅವರಿಗೆ ಚಳಿ ಇರ್ಲಿಲ್ಲ. ಎರಡು ದಿನದಲ್ಲಿ ವಾಸುವಿಗೂ ಜ್ವರ ಕಡಿಮೆಯಾಯಿತು. ಅಮ್ಮ, ನೀನು ಗೋಣಿ ಚೀಲದಲ್ಲಿ ಸ್ವೆಟರ್ ಮಾಡಿ ನನ್ನ ಜ್ವರನ ಹೋಗ್ಸಿದೀಯ. ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ. ಇದ್ನ ನಾನ್ ಮಾಡಿಲ್ಲ ಕಣೋ, ನಿಮ್ ತಂದೆನೇ ಮಾಡಿದ್ದು. ನೀನು ಜ್ವರದಲ್ಲಿ ಒದ್ದಾಡ್ತಾ ಇದ್ದೀಯ ಅಂತ ನಿನಗೋಸ್ಕರ ಈ ಸ್ವೆಟರ್ನ ಮಾಡಿ ನಿನ್ನ ಪಕ್ಕನೇ ಇದ್ದು ಜ್ವರದಲ್ಲಿ ನಿನ್ನ ನೋಡ್ಕೊಂಡಿದ್ದೆ ನಿನ್ ತಂದೆ. ಏನಮ್ಮ ಹೇಳ್ತಿದ್ದೀರಾ, ನನ್ನಿಂದ ನಂಬ್ಲಿಕ್ಕೆ ಆಗ್ತಿಲ್ಲ. ಹೌದು ವಾಸು, ಯಾವಾಗ್ಲೂ ತಂದೆ ನಿನ್ನ ಬೈತಾ ಇದ್ದಾರೆ ಅಂದ್ರೆ ನೀನು ಸರಿಯಾಗ್ಬೇಕು ಅಂತ, ನೀನು ದಾರಿ ತಪ್ಪಿ ಹೋಗ್ಬಾರ್ದು, ಒಬ್ಬ ಮಗನಾಗಿ ಮನೆಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಅದ್ರಿಂದನೇ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನಡ್ಕೊಳ್ಳೋದು. ನೀನು ಬೆಳಿಬೇಕು ಅಂತಾನೆ ಹಾಗೆ ಮಾತಾಡೋದು. ಅದರ ಅರ್ಥ ನೀನು ಚೆನ್ನಾಗಿ ಬೆಳಿಬೇಕು ಅಂತ. ನಿರ್ಮಲಾ ಹಾಗೆ ಹೇಳಿದ ತಕ್ಷಣ ವಾಸು ಓಡಿ ಹೋಗಿ ಅಲ್ಲೇ ನಿಂತಿದ್ದ ತನ್ನ ತಂದೆಯಾದ ಸೀನುವನ್ನು ತಪ್ಕೊಂಡ. ಮಗನ ಪ್ರೀತಿಯನ್ನು ನೋಡಿ ಸೀನು ಕೂಡ ತನ್ನ ಮಗನನ್ನು ತಬ್ಬಿಕೊಂಡ. ಹೀಗೆ ಆ ಕುಟುಂಬ ಗೋಣಿ ಚೀಲದಿಂದ ಮಾಡಿದ ಸ್ವೆಟರನ್ನು ಹಾಕಿಕೊಂಡು ಚಳಿಯಲ್ಲಿ ಯಾವ ಕಷ್ಟನೂ ಇಲ್ಲದೆ ಸಂತೋಷವಾಗಿದ್ರು. ವಸಂತನಿಗೆ ಗ್ರಾಮದಲ್ಲಿ ಇದ್ದ ಹುಡುಗಿ ತನ್ನ ಮನೆ ಸೊಸೆಯಾಗಿ ಬರ್ಬೇಕು ಅಂತ ತುಂಬಾ ಇಷ್ಟ. ಅದ್ರಿಂದ ತನ್ನ ಮಗನಿಗೆ ಅದೇ ರೀತಿ ಹುಡುಗಿನ ಹುಡುಕ್ಬೇಕು ಅಂತ ತುಂಬಾ ದಿನಗಳಿಂದ ಆಲೋಚನೆ ಮಾಡ್ತಿದ್ಲು. ಅವರ ಗಂಡನಾದ ನಾಗರಾಜಿಗೆ ಆ ವಿಷಯದ ಬಗ್ಗೆ ಪದೇ ಪದೇ ಹೇಳ್ತಾ ಇದ್ರು. ನನಗೆ ತುಂಬಾನೇ ತಲೆನೋವಾಗ್ತಿದೆ, ಒಂದ್ ಗ್ಲಾಸ್ ಟೀನ ತಗೊಂಬಂದು ನನ್ ಮುಖದ ಮೇಲೆ ಉಯ್ಯಿ. ನಿಮ್ಮ ಮುಖದ ಮೇಲೆ ಟೀ ತಂದು ಉಯ್ದ್ರೆ ಮುಖ ಬೆಂದೋಗುತ್ತೆ ರೀ. ಇಲ್ಲಿ ನೋಡೆ, ನಿನ್ನ ಈ ಜೋಕಿಗೆ ಯಾರೂ ಇಲ್ಲಿ ನಗ್ತಾ ಕೂತಿಲ್ಲ. ಹೌದು, ಪಟ್ನದಿಂದ ನಿನ್ ಮಗ ಬರ್ತಾನೆ ಅಂತ ಹೇಳ್ದೆಲ್ಲ, ಯಾವಾಗ ಬರ್ತಾನಂತೆ? ಅವ್ನ್ ಬರ್ಲಿಕ್ಕೆ ಸ್ವಲ್ಪ ದಿನ ಆಗುತ್ತೆ ಅಂತೆ ರೀ. ಈ ಸಲ ಬಂದ್ರೆ ತುಂಬಾ ದಿನ ಇಲ್ಲೇ ಇದ್ದೋಗ್ತಾನಂತೆ. ಯಾಕೆ ಅವನು ತುಂಬಾ ದಿನ ಇಲ್ಲೇ ಇದ್ದೋಗೋದು? ಬಂದು ಎರಡ್ ದಿನ ಇದ್ದೋಗೋಕ್ ಕೇಳು ಸಾಕು. ಅಯ್ಯೋ ಏನ್ರಿ, ಮಗು ಬಂದ್ ಮನೇಲಿರ್ತದೆ ಅಂದ್ರೆ ಬೇಡ ಅಂತೀರಾ? ಯಾವ ತಂದೆ ಆದ್ರೂ ಹೀಗೆ ಹೇಳ್ತಾರಾ? ಹಾಗೆ ಹೇಳಿ ಅಡುಗೆ ಮನೆಗೆ ಹೋಗಿ ವಸಂತ ಟೀಯನ್ನು ತಂದು ನಾಗರಾಜಿಗೆ ಕೊಟ್ಲು. ನಾಗರಾಜು ಟೀ ಕುಡಿದು ಸಮಾಧಾನವಾಗಿ, ಅಲ್ಲ ಕಣೆ, ತಲೆಗೆ ಮೇಲೆ ಬೆಳೆದ ಹುಡುಗ ಮನೇಲಿದ್ದಾನೆ ಅಂದ್ರೆ ನಾಲ್ಕು ಜನ ಏನ್ ಹೇಳ್ತಾರೆ? ಅವನಿಗೆ ಮದ್ವೆ ಮಾಡಲ್ವಾ? ಅವನೇನ್ ಕುಡ್ಕನ? ಸಿಟಿಯಲ್ಲಿ ಅವನು ಏನ್ ಕೆಲ್ಸ ಮಾಡ್ತಾ ಇದ್ದಾನೆ? ಇನ್ನು ಕೆಲವರು ನಮಗೆ ಗೊತ್ತಿರೋ ಹುಡುಗಿ ಇದೆ ಹೇಳ್ತೀವಿ ಅಂತ ಕೇಳ್ತಾರೆ. ನನಗೆ ಉತ್ತರ ಕೊಡಕ್ಕಾಗಲ್ಲ, ನಾನು ಏನು ಅಂತ ಅವ್ರ ಜೊತೆ ಹೇಳೋದು? ಹೌದು ರೀ, ನನ್ ಜೊತೆನೂ ತುಂಬಾ ಜನರು ಹಾಗೇನೆ ಕೇಳ್ತಿದ್ದಾರೆ. ಆದ್ರೆ ನನಗೂ ಏನು ಉತ್ತರ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮದ್ವೆ ಬಗ್ಗೆ ಮಾತಾಡಿದ್ರೆ ಓಡೋಗ್ಬಿಡ್ತಾನೆ.
ಈ ಸಲ ನಿನ್ ಮಗ ಬಂದ್ರೆ ಹೇಳು, ಮದ್ವೆ ಬಗ್ಗೆ ನಾನ್ ಮಾತಾಡ್ತೀನಿ. ಹೌದು ರೀ, ನನಗೂ ನನ್ ಮಗನ್ ಜೊತೆ ಮಾತಾಡ್ಬೇಕು. ನನ್ ಮನೆಗ್ ಬರುವ ಸೊಸೆ ಹೇಗೆ ಇರ್ಬೇಕು ಅಂತ ಅವನ್ ಜೊತೆ ಹೇಳ್ಬೇಕು. ಓಹೋ, ನಿನ್ಗೆ ಬರುವ ಸೊಸೆ ಹೇಗಿರ್ಬೇಕು? ನನಗೆ ಬರುವಂತಹ ಸೊಸೆ ಗ್ರಾಮದ ಹುಡುಗಿಯಾಗಿರ್ಬೇಕು. ಅದು ಮಾತ್ರ ಅಲ್ಲ ರೀ, ಆ ಹುಡುಗಿಗೆ ಮನೆ ಕೆಲ್ಸ ಎಲ್ಲ ಮಾಡಕ್ ಗೊತ್ತಿರ್ಬೇಕು, ಚೆನ್ನಾಗಿ ಅಡ್ಗೆ ಮಾಡ್ಬೇಕು. ಅದು ಮಾತ್ರ ಅಲ್ಲದೆ ನನ್ ಮನೆಗೆ ಬರುವ ಸೊಸೆನ ನಮ್ಮ ಸೊಸೆಯಾಗಿ ಅಲ್ದೆ ನಮಗೆ ಮಗಳಾಗಿರ್ಬೇಕು. ಆಹಾ, ಆಸೆಗೂ ಒಂದು ಮಿತಿ ಇರ್ಬೇಕು. ಇವಾಗೆಲ್ಲ ಆ ರೀತಿ ಹುಡುಗಿ ಸಿಗೋದು ತುಂಬಾ ಕಷ್ಟ. ನೋಡ್ತಾ ಇದ್ದೀಯಲ್ವಾ, ಊರಲ್ಲಿ ಸೊಸೆ ಅಂದ್ರೆ ದೆವ್ವ ಅಂತಾರೆ. ಅತ್ತೆ ಯಾವಾಗ ಸಾಯ್ತಾಳೆ, ಮಾವ ಕೈಕಾಲ್ ಬರದೆ ಯಾವಾಗ ಮೂಲೆಲ್ ಕೂರ್ತಾನೆ ಅಂತ ಎಲ್ಲ ಮನೆಯ ಸೊಸೆಂದಿರು ಕಾಯ್ತಾ ಇದ್ದಾರೆ. ಆದ್ರೆ ನೀನ್ ಮಾತ್ರ ನಿನ್ ಮನೆಗ್ ಬರುವ ಸೊಸೆ ಆಗಿರ್ಬೇಕು, ಹೀಗೆ ಇರ್ಬೇಕು ಅಂತ ಹೇಳ್ತೀಯ. ಏನ್ರಿ ಮನೆಗೆ ಬರುವ ಸೊಸೆ ಬಗ್ಗೆ ಮಾತಾಡಿದ್ರೆ ಅಪಶಕುನವಾಗಿ ಮಾತಾಡ್ತೀರಾ? ಹೀಗೆ ನಾಗರಾಜು ವಸಂತ ಮಾತಾಡ್ತಾ ಇರುವಾಗ ಯಾರೋ ಬಾಗಿಲ್ ತಟ್ಟುವ ಶಬ್ದ ಕೇಳ್ತು. ಯಾರೋ ಬಂದಿದ್ದಾರೆ, ಹೋಗಿ ನೋಡಿ. ನನಗೆ ಸರಿಯಾಗಿ ಟೀ ಕುಡಿಯಕ್ಕೂ ಬಿಡೋದಿಲ್ವಾ ಈ ಹೆಂಡ್ತಿರು? ಯಾವಾಗ್ಲೂ ಹೀಗೆ. ಗಂಡಂದಿರು ಸ್ವಲ್ಪ ಸಮಾಧಾನವಾಗಿ ಕೂತ್ರೆ ಅವರಿಗೆ ಕಣ್ಣಿಗಾಗಲ್ಲ. ಹೀಗೆ ನಾಗರಾಜು ಟೀ ಕುಡಿತಾ ಇದ್ದ ಗ್ಲಾಸನ್ನು ಕೆಳಗೆ ಇಟ್ಟು ಬಾಗಿಲಲ್ಲಿ ಬಂದು ನೋಡಿ, ಬಾಗಿಲಲ್ಲಿ ನಿಂತಿರುವವರನ್ನು ನೋಡಿ ಶಾಕ್ ಆದ್ರು. ಬಾಗಿಲಲ್ಲಿ ಯಾರೋ ಮದ್ವೆ ಮಾಡ್ಕೊಂಡ್ ಬಂದು ನಿಂತಿರುವ ಹಾಗೆ ನೋಡಿದ್ರು. ಅದ್ರಲ್ಲಿರೋದು ಹುಡುಗನಾಗಿ ತನ್ನ ಮಗ ಅಂತ ತನ್ನ ಮಗನನ್ನು ಕಂಡು ಹಿಡಿದು ತನ್ನ ಹೆಂಡತಿಯ ಬಳಿ, ವಸಂತ ವಸಂತ, ಒಮ್ಮೆ ಇಲ್ಲಿಗೆ ಬಾ. ಏನಾಯ್ತು ರೀ, ಯಾರ್ ಬಂದಿದ್ದಾರೆ? ಸುಮ್ನೆ ಸಾಯ್ಬೇಡ, ಒಂದ್ಸಲ ಬಂದ್ ನೋಡು. ಹಾಗೆ ಹೇಳಿದಾಗ ವಸಂತ ಒಳಗಿನಿಂದ ಮನೆ ಹೊರಗಡೆ ಬಂದು ನೋಡಿ ಬಾಗಿಲಲ್ಲಿ ನಿಂತಿರುವ ತನ್ನ ಮಗನನ್ನು ನೋಡಿ ತಲೆ ಸುತ್ತಿ ಕೆಳಗೆ ಬಿದ್ರು. ವಸಂತನನ್ನು ನೋಡಿ ಎಲ್ಲರೂ ಹೆದರಿ ಹೋದ್ರು. ಆದ್ರೆ ನಾಗರಾಜು ಸ್ವಲ್ಪ ನೀರನ್ನು ತಂದು ಅವಳಿಗೆ ಎರಚಿ ಅಳುತ್ತಾ ಕಣ್ಣೀರು ಹಾಕಿದ ತಕ್ಷಣ ವಸಂತ ಎದ್ದು ನಿಂತ್ಲು. ವಸಂತ, ಏನಾಗಿಲ್ಲ ತಾನೇ? ವಸಂತ ತನ್ನ ಮಗನನ್ನು ನೋಡಿ ಕಣ್ಣೀರಾಕಿದ್ಲು. ವಸಂತನ ನೋಡಿ ನಾಗರಾಜು ಸೀನು ಕೂಡ ಕಷ್ಟಪಟ್ರು. ಏನು ಏನಪ್ಪ ನೀನ್ ಮಾಡಿರೋ ಕೆಲ್ಸ? ಅಮ್ಮ, ಅಪ್ಪ, ನನ್ನನ್ನು ಕ್ಷಮಿಸಿ. ನಾನ್ ಮದ್ವೆ ಮಾಡ್ಕೊಂಡಿದ್ದು ತಪ್ಪೆ. ಆದ್ರೆ ನನಗೆ ಈ ಪರಿಸ್ಥಿತಿಯಲ್ಲಿ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಈ ಹುಡುಗಿ ಹೆಸರು ಸ್ಯಾಂಡಿ ಅಂತ. ನಾವಿಬ್ರು ಒಟ್ಟಿಗೆ ಓದ್ದೋ, ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೋ. ನಾವಿಬ್ರು ಪ್ರೀತಿ ಮಾಡುವ ವಿಚಾರ ಅವರ ಮನೆಯಲ್ಲಿ ಗೊತ್ತಾಯ್ತು. ಇವಳಿಗೆ ಬೇರೆ ಕಡೆ ಸಂಬಂಧ ನೋಡಿ ಮದ್ವೆ ಮಾಡಕ್ಕೆ ನೋಡ್ತಾ ಇದ್ರು. ಅದಕ್ಕೇನೆ ಏನ್ ಮಾಡೋದು ಅಂತ ಗೊತ್ತಾಗದೆ ಇವಳನ್ನ ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ತಾಳಿ ಕಟ್ಟಿ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟೆ. ನೀವು ನನ್ನನ್ನು ಕ್ಷಮಿಸಿ ನಮ್ನ ಒಪ್ಕೋತೀರಾ ಅಂತಾನೆ ನಿಮ್ ಮೇಲೆ ನಂಬಿಕೆ ಇಟ್ಟು ಇವಳನ್ನ ಇಲ್ಲಿ ಕರ್ಕೊಂಬಂದೆ. ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ನಾವಿಬ್ರು ಇಲ್ಲಿಂದ ಹೊರಟೋಗ್ತೀವಿ. ಮಗನ ಮಾತನ್ನು ಕೇಳಿ ವಸಂತ ಕಣ್ಣೀರನ್ನು ಒರೆಸಿಕೊಂಡು ಸೊಸೆಯಾದ ಸ್ಯಾಂಡಿ ಬಳಿ ಹೋಗಿ, ಚಿಂತೆ ಮಾಡ್ಬೇಡಮ್ಮ, ಇವತ್ತಿಂದ ನಾನ್ ನಿನ್ನ ನನ್ನ ಮಗಳ ಹಾಗೆ ನೋಡ್ಕೋತೀನಿ, ನೀನ್ ದುಃಖ ಪಡ್ಬೇಡ ಹಾಗೆ ಹೇಳಿದ ತಕ್ಷಣ ಸ್ಯಾಂಡಿ ತನ್ನ ಅತ್ತೆ ಮಾವ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ಲು. ಅತ್ತೆ ಮಾವ, ನನ್ನ ಆಶೀರ್ವಾದ ಮಾಡಿ.
ಚೆನ್ನಾಗಿರಮ್ಮ, ಚೆನ್ನಾಗಿರು. ಇಲ್ ನೋಡಮ್ಮ, ನೀನು ಚಿಂತೆ ಮಾಡ್ಬೇಡ, ನಿಮ್ಮತ್ತೆಗೆ ಕಷ್ಟ ಕೊಡ್ಬೇಡ, ಸರಿನಾ? ಈ ಮನೆಯಲ್ಲಿ ನಿನ್ನ ಗಂಡ ಬಿಟ್ರೆ ನಿನ್ನನ್ನು ಯಾರೂ ಏನೂ ಕೇಳೋದಿಲ್ಲ, ನೀನ್ ಸಂತೋಷವಾಗಿರ್ಬೋದು. ಹೀಗೆ ತನ್ನ ಸೊಸೆಗೆ ಸಮಾಧಾನ ಹೇಳಿದ್ರು. ನವದಂಪತಿಗಳಿಗೆ ಆಶೀರ್ವಾದ ಮಾಡಿ ವಸಂತ ಅಡುಗೆ ಮನೆಗೆ ಹೋದ್ಲು. ಸೀನು ಕೂಡ ಅಮ್ಮ ಹಿಂದೇನೆ ಹೋದ. ಅಮ್ಮ, ದುಃಖ ಮಾಡ್ಕೊಂಡ್ರಲ್ವಾ? ನೀನ್ ಮಾಡಿದ ಕೆಲ್ಸಕ್ಕೆ ದುಃಖ ಪಡದೆ ಇನ್ನೇನೋ ಮಾಡೋದು? ನೀನ್ ಮದ್ವೆ ಮಾಡ್ಕೊಳ್ಳೋಗ ಈ ತಾಯಿ ನೆನ್ಪಿಗೆ ಬರ್ಲಿಲ್ವಾ? ಸರಿ ಆಯ್ತು, ಪರವಾಗಿಲ್ಲ, ಅದನ್ನೆಲ್ಲ ಬಿಟ್ಬಿಡು. ಆ ಹುಡ್ಗಿ ಹೆಸರು ಇಂಗ್ಲಿಷಲ್ಲಿದೆ, ಆಗ ಆ ಹುಡ್ಗಿ ಕನ್ನಡದವಳಲ್ವಾ? ಅಮ್ಮ, ಅವರು ಕನ್ನಡದವ್ರೆ, ಆದ್ರೆ ಸಿಟಿಯಲ್ಲಿದ್ರಲ್ಲ, ಅದ್ರಿಂದ ಅವಳ ಹೆಸರು ಸ್ಯಾಂಡಿ ಅಂತ. ಏನು ಸ್ಯಾಂಡಿ ಎನ್ನುವ ಹೆಸರು ವಿಚಿತ್ರವಾಗಿದೆ. ಹೌದು, ಆ ಹುಡುಗಿಗೆ ಮನೆ ಕೆಲ್ಸ ಅಡುಗೆ ಕೆಲ್ಸ ಮಾಡ್ಲಿಕ್ಕೆ ಗೊತ್ತಿದ್ಯಾ? ಹೀಗೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದಾಗ ಸೀನುನ ಸ್ಯಾಂಡಿ ಕರೆದ್ಲು. ಅವಳು ಕರಿತಾ ಇದ್ದಾಳೆ, ನಾನಿವಾಗ ಬರ್ತೀನಿ, ಹೇಳ್ದ ಹಾಗೆ ನನಗೆ ಸಿಟಿಯಲ್ಲಿ ಕೆಲ್ಸ ಇದೆ ಅಮ್ಮ, ನಾನು ಇವಾಗ್ಲೇ ಹೊರಡ್ಬೇಕು. ಸೊಸೆ ಕೂಡ ಬರ್ಬೇಕಾ? ಇಲ್ಲಮ್ಮ, ಅವಳು ನಿಮ್ ಜೊತೆ ಇಲ್ಲೇ ಇರ್ತಾಳೆ. ಸಿಟಿಯಲ್ಲಿ ನನಗೆ ಸ್ವಲ್ಪ ಕೆಲ್ಸ ಇದೆ, ಅವ್ರ ತಂದೆ ತಾಯಿ ತುಂಬಾ ಕೋಪದಲ್ಲಿದ್ದಾರೆ, ಆಮೇಲೆ ಇವಳನ್ನ ಅಲ್ಲಿ ಕರ್ಕೊಂಡೋಗಿ ಜಗಳ ಎಲ್ಲ ಆಗ್ಬಿಟ್ರೆ ಏನ್ ಮಾಡೋದು, ಸ್ವಲ್ಪ ದಿನ ಇಲ್ಲೇ ಇರ್ಲಿ. ಹೀಗೆ ಸೀನು ಬಂದು ಸ್ಯಾಂಡಿ ಜೊತೆ ಮಾತಾಡ್ತಾ ಇದ್ದ. ಸ್ವಲ್ಪ ಸಮಯದಲ್ಲಿ ಮಾತನಾಡಿದ ನಂತರ ಅವನು ಕೂಡ ಅಲ್ಲಿಂದ ಹೊರಟೋದ. ಕೆ ಸ್ಯಾಂಡಿ ಎರಡು ದಿನ ರೂಮಿನಿಂದ ಹೊರಗಡೆ ಬರ್ಲೇ ಇಲ್ಲ, ರೂಮ್ ಒಳಗೇನೆ ಇದ್ಲು. ಹೀಗೆ ವಸಂತ ಎರಡು ದಿನ ಸ್ಯಾಂಡಿ ಜೊತೆ ಏನೂ ಮಾತನಾಡಲಿಲ್ಲ. ಆ ನಂತರ, ನೋಡಮ್ಮ ಸ್ಯಾಂಡಿ, ಹೀಗೆ ಮನೆಯೊಳಗೇನೆ ಮಲ್ಕೊಂಡಿದ್ರೆ ನಿನಗೂ ಬೇಜಾರಾಗುತ್ತೆ. ನಿನ್ನ ಮಾವನ್ ಜೊತೆ ಸೇರಿ ಊರೊಳಗೆ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡ್ ಬಾ ಅಮ್ಮ. ಇಲ್ಲ ಅತ್ತೆ, ನಾನು ಹೋಗೋದಿಲ್ಲ. ನಿನಗೆ ಮನೆಯೊಳಗೇನೆ ಇದ್ರೆ ಬೇಜಾರಾಗುತ್ತೆ, ಸ್ವಲ್ಪ ನಡ್ಕೊಂಡಾಗೆ ಹೋಗಿ ಬಾ. ಮನ್ಸಿಗೂ ಸಂತೋಷ ಆಗ್ಬೋದು, ನಾನು ಹೇಳ್ತಿದ್ದೀನಲ್ಲ, ಹೋಗಿ ಬಾ ಅಮ್ಮ. ಸರಿ ಅತ್ತೆ, ಹೋಗಿ ಬರ್ತೀನಿ. ವಸಂತ ಮಾತು ಕೇಳಿ ಸ್ಯಾಂಡಿ ಕೂಡ ತನ್ನ ಮಾವನಾದ ನಾಗರಾಜ್ ಜೊತೆ ಸೇರಿ ಊರೊಳಗೆ ನಡ್ಕೊಂಡೋಗ್ತಾ ಇದ್ದ. ಊರಿನ ಜನರೆಲ್ಲ ಯಾರೋ ಹೊಸದಾಗಿ ಒಂದು ಹುಡುಗಿ ಬಂದಿದೆ ಅಂತ ವಿಚಿತ್ರವಾಗಿ ನೋಡ್ತಾ ಇದ್ರು. ಇನ್ನು ಕೆಲವರು ಸಿಟಿಯ ಹುಡುಗಿ ಯಾರ್ ಮನೆಗೆ ಬಂದಿರೋದು ಅಂತಾನೆ ನೋಡ್ತಾ ಇದ್ರು. ಹೀಲ್ಸ್ ಹಾಕೊಂಡು ಸ್ಯಾಂಡಿಗೆ ನಡಿಲಿಕ್ಕೆ ಕಷ್ಟ ಆಗಿತ್ತು. ಅಯ್ಯೋ, ಈ ಸ್ಲಿಪ್ಪರ್ ಹಾಕೊಂಡು ರೋಡಲ್ಲಿ ನಡಿಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಈ ಊರಲ್ಲಿರೋರೆಲ್ಲ ನನ್ನ ಒಂಥರ ನೋಡ್ತಿದ್ದಾರೆ? ಸ್ಯಾಂಡಿ ಜೊತೆ ಪಕ್ಕದ ಮನೆ ಪಂಕಜ ಮಾತಾಡ್ಲಿಕ್ಕೆ ಅಂತ ಬಂದ್ರು. ಏನಮ್ಮ, ನೀನ್ ವಸಂತನ ಸೊಸೆ ತಾನೇ? ಸಿಟಿಯಿಂದ ಗ್ರಾಮಕ್ಕೆ ಒಂದು ಹುಡುಗಿ ಬಂದಿದ್ದಾಳೆ ಅಂತ ವಿಷಯ ಗೊತ್ತಾಯ್ತು. ಹೌದು, ನೀವ್ಯಾರು? ನೋಡಿದ್ರೆ ಗೊತ್ತಾಗಲ್ವಾ, ನಾನು ಈ ಊರಲ್ಲಿ ನಾನೇ ಸುಂದರವಾಗಿರೋದು. ಕೆಲವರು ಹೇಳಿದ್ರು ನಿನಕ್ಕಿಂತ ಸುಂದರವಾದವಳು ಸಿಟಿಯಿಂದ ಬಂದಿದ್ದಾಳೆ ಅಂತ. ಆದ್ರೆ ನಿನ್ನ ನೋಡಿದ್ರೆ ಅಷ್ಟೊಂದು ಸುಂದರವಾಗಿ ಇರೋಂಗೆ ಕಾಣ್ತಾ ಇಲ್ಲ. ಹುಡುಗಿ ಚೆನ್ನಾಗಿದ್ದಾಳೆ ಅಂದಾಗ ನಾನು ಏನೋ ತಿಳ್ಕೊಂಡೆ, ಆದ್ರೆ ನಿನ್ನ ನೋಡಿದ್ರೆ ಆ ರೀತಿ ಏನೋ ಅನ್ಸ್ತಾ ಇಲ್ಲ. ಹೌದು, ವಸಂತನ ಮಗನನ್ನು ನಿನ್ನ ಬಲೆಗೆ ನೀನು ಹೇಗೆ ಬೀಳಿಸ್ದೆ?
ಸ್ಯಾಂಡಿಗೆ ಪಂಕಜನ ಮಾತು ಕೇಳಿ ತುಂಬಾನೇ ಕೋಪ ಬಂತು. ಕೋಪದಿಂದ ಪಂಕಜನ ಕೆನ್ನೆಗೆ ಸರಿಯಾಗಿ ಎರಡು ಬಾರಿಸಿದ್ಲು. ಆ ನಂತರ ಕೋಪದಿಂದ ನಡ್ಕೊಂಡ್ ಬಂದ್ಲು. ರಸ್ತೆಯಲ್ಲಿ ನಡ್ಕೊಂಡ್ ಬರುವಾಗ ಗೊತ್ತಿಲ್ದೆ ಸೆಗಣಿನ ಮೆಟ್ಬಿಟ್ಲು. ಹಾಗೆ ಗೊತ್ತಿಲ್ದೆ ಕೆಸರಲ್ಲೂ ಕಾಲಾಕಿದ್ಲು. ಮನೆಯಿಂದ ಹೊರಗಡೆ ಹೋಗುವಾಗ ಚೆನ್ನಾಗಿ ಹೋದ ಸೊಸೆ ತಿರುಗಿ ಬರುವಾಗ ಈ ರೀತಿ ಬರುವುದನ್ನು ನೋಡಿ ವಸಂತಮ್ಮ, ಏನಮ್ಮ ಇದು, ನಿನ್ಗೆ ಗ್ರಾಮದ ಜೀವನ ಅಷ್ಟೊಂದು ಗೊತ್ತಿಲ್ವಾ? ಇಲ್ಲ ಅತ್ತೆ, ನಾನು ಇದೇ ಮೊದಲನೇ ಸಲ ಗ್ರಾಮಕ್ಕೆ ಬರ್ತಾ ಇರೋದು. ನಾನು ತಂದೆ ತಾಯಿಯಿಂದ ದೂರ ಇದ್ದ ಕಾರಣ ಅವ್ರನ್ನ ನೋಡ್ಕೊಳ್ಳೋಕ್ಕೂ ನನಗೆ ಸರಿಯಾಗಿ ಗೊತ್ತಿಲ್ಲ. ಮನೆಯಲ್ಲಿ ಅಡುಗೆ ಕೆಲಸ ಏನು ನಂಗೆ ಮಾಡಕ್ ಗೊತ್ತಿಲ್ಲ ಅತ್ತೆ. ಮಾತು ಕೇಳಿ ವಸಂತ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಸರಿಯಮ್ಮ, ನೀನು ಚಿಂತೆ ಮಾಡ್ಬೇಡ, ನಾನ್ ನಿನ್ಗೆ ಸ್ವಲ್ಪ ಸ್ವಲ್ಪ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಡ್ತೀನಿ. ಮಾವನ್ಗೆ ಟೀ ಹಾಕೊಂಬರ್ತೀನಿ. ಅತ್ತೆ, ನಂಗೆ ಟೀ ಮಾಡಕ್ ಗೊತ್ತು. ಹಾಗೆಂತೇಳಿ ಅಡುಗೆ ಮನೆಯೊಳಗೆ ಹೋದ್ಲು. ನಂತರ ಸ್ಯಾಂಡಿ ಟೀ ಮಾಡ್ಕೊಂಬಂದು ನಾಗರಾಜಿಗೆ ಕೊಟ್ಲು. ಟೀಯಲ್ಲಿ ಸಕ್ಕರೆಗೆ ಬದಲು ಉಪ್ಪನ್ನಾಕಿದ್ಲು. ನಾಗರಾಜು ಸೊಸೆ ಪ್ರೀತಿಯಿಂದ ಮಾಡ್ಕೊಂಬಂದ್ ಕೊಟ್ಟಿದ್ದಾಳೆ ಅಂತ ಏನೂ ಹೇಳದೆ ಟೀಯನ್ನು ಕುಡಿದ. ಟೀ ಕುಡಿಯುವಾಗ ಅವನಿಗೆ ವಾಮಿಟ್ ಬಂತು. ಆದ್ರೂ ಸೊಸೆ ನೋಡ್ತಾ ಇದ್ದಾಳೆ ಅಂತ ಕಷ್ಟಪಟ್ಟು ಕುಡಿದ. ಹೀಗೆ ನಾಗರಾಜಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಯ್ತು. ಅಯ್ಯೋ ದೇವ್ರೆ, ಏನಪ್ಪಾ ನನಗೆ ಈ ರೀತಿ ಶಿಕ್ಷೆ? ಏನ್ರಿ ಬೆಳ್ಳಂಬೆಳಿಗ್ಗೆ ಇದ್ದಕ್ಕಿದ್ದಂಗೆ ವಾಂತಿ ಮಾಡ್ತಿದ್ದೀರಾ? ನಿನ್ನ ಸೊಸೆ ನನಗೆ ಟೀ ಮಾಡ್ಕೊಟ್ಲು, ಅದ್ನ ಕುಡ್ದೆ. ಓಹೋ, ಹಾಗೆ ಹೇಳಿ, ಇದಕ್ಕೆ ಕಾರಣ ಸೊಸೆ ಮಾಡಿಕೊಟ್ಟ ಟೀನಾ? ಅತ್ತೆ, ಆ ಡಬ್ಬಿಯಲ್ಲಿ ಇದ್ದಿದ್ದು ಸಕ್ಕರೆ ತಾನೇ? ಅಯ್ಯೋ ಇಲ್ಲ ಕಣಮ್ಮ, ಅದ್ರಲ್ಲಿದ್ದಿದ್ದು ಉಪ್ಪು, ಅದನ್ನೇ ತೆಗ್ದಾಕ್ದಾ? ಹೌದತ್ತೆ, ಹಾಗೆ ಅಂತ ಚಿಂತೆಯಿಂದ ಹೇಳಿದ್ಲು. ವಸಂತನಿಗೆ ನಾಗರಾಜನ್ನು ನೋಡ್ದಾಗ ನಗು ಬಂತು, ನಗ್ತಾ ಇದ್ಲು. ಆದರೆ ನಾಗರಾಜು ಕೋಪದಿಂದ ನೋಡಿದ ತಕ್ಷಣ ನಗುವನ್ನು ನಿಲ್ಸಿದ್ಲು. ನಗಾಡಿದ್ದು ಸಾಕು, ಹೋಗು ಬಾಯಿ ಮುಚ್ಕೊಂಡೋಗಿ ಕೆಲ್ಸ ಮಾಡು. ನಾಗರಾಜಿಗೆ ಕಷ್ಟ ಕೊಟ್ಟ ಕಾರಣ ಸ್ಯಾಂಡಿ ನಿಂತು ಅಳ್ತಾ ಇದ್ಲು. ಅತ್ತೆ ಮಾವ ಇಬ್ರು ಸೇರಿ ಅವಳನ್ನು ಸಮಾಧಾನ ಮಾಡಿದ್ರು. ಇಲ್ಲಿ ನೋಡಮ್ಮ ಸ್ಯಾಂಡಿ, ನಿನ್ನ ನೋಡಿದ್ರೆ ನಿನ್ನೆ ಹುಟ್ಟಿದ ಮಗು ರೀತಿ ಇದ್ದೀಯಾ. ನಾನು ಆಲೋಚನೆ ಮಾಡಿದಂಗೆ ನೀನಿಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ನಿನ್ಗೆ ಎಲ್ಲ ಕೆಲ್ಸವನ್ನು ನಾನು ಹೇಳ್ಕೊಡ್ತೀನಿ. ನನ್ನ ಕ್ಷಮಿಸಿ ಅತ್ತೆ, ನನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ನಿಮ್ನ ನೋಡ್ಕೊಳಕ್ಕೂ ನನಗೆ ಗೊತ್ತಿಲ್ಲ ಅತ್ತೆ. ತಂದೆ ತಾಯಿಯಿಂದ ದೂರ ಇದ್ದೆ, ಅವ್ರನ್ನ ಹೇಗೆ ನೋಡ್ಕೋಬೇಕು ಅಂತನೂ ಗೊತ್ತಿಲ್ಲ, ಈ ಗ್ರಾಮದಲ್ಲಿ ಹೇಗೆ ಇರೋದು ಅಂತನೂ ಗೊತ್ತಿಲ್ಲ. ಗ್ರಾಮ ಅಂದ್ರೆ ಎಲ್ರೂ ಕೇವಲವಾಗಿ ನೋಡ್ತಾರಮ್ಮ, ಆದ್ರೆ ಸಿಟಿಗೆ ಆಗ್ಲಿ ಟೌನಿಗಾಗ್ಲಿ ಪಾಠನ ಹೇಳ್ಕೊಟ್ಟಿದ್ದು ಈ ಗ್ರಾಮನೇ ಕಣಮ್ಮ. ಗ್ರಾಮದಲ್ಲಿ ಓದಿ ಚೆನ್ನಾಗಿ ಬುದ್ಧಿಶಕ್ತಿಯಿಂದ ಅವರು ಸಿಟಿಗೆ ಹೋಗಿ ಅಲ್ಲಿ ಜೀವನ ಮಾಡ್ತಾರೆ. ನೀನೇನು ಬೇಜಾರ್ ಮಾಡ್ಬೇಡ, ನಿನಗೆ ನಾನ್ ಹೇಳ್ಕೊಡ್ತೀನಿ. ಅಯ್ಯಯ್ಯೋ, ನೀವಿಬ್ರು ಆಮೇಲೆ ಕತೆ ಮಾತಾಡಿ, ನನಗೆ ವಾಂತಿ ಬರ್ತಾ ಇದೆ, ಆ ವಾಂತಿಗೆ ಏನಾದ್ರೂ ಮೊದ್ಲು ಮದ್ದು ಮಾಡಿಕೊಡಿ.
ಹೀಗೆ ನಾಗರಾಜು ಹೇಳಿದ ತಕ್ಷಣ ಅತ್ತೆ ಸೊಸೆ ಇಬ್ರು ನಗ್ತಾ ಇದ್ರು. ಸಿಟಿಯ ಸೊಸೆಯನ್ನು ವಸಂತ ತನಗೆ ತಕ್ಕಂತೆ ಬದಲಾಯಿಸಿ ಎಲ್ಲ ಕೆಲಸವನ್ನು ಹೇಳಿಕೊಟ್ಲು. ಸೊಸೆ ತನಗೆ ತಕ್ಕ ಹಾಗೆ ಬದಲಾದ ಕಾರಣ ಅವರಿಬ್ಬರೂ ಅನ್ಯೋನ್ಯವಾಗಿಯೇ ಇದ್ರು. ಸ್ಯಾಂಡಿ ತನ್ನ ತಂದೆ ತಾಯಿ ಜೊತೆ ಸಂತೋಷವಾಗಿರುವುದನ್ನು ನೋಡಿ ಸೀನು ಕೂಡ ತುಂಬಾನೇ ಸಂತೋಷಪಟ್ಟ.